ಈಗಿನ ಹಾಗೆ ಸಿನಿಮಾಗೆ ಬನ್ನಿ ಅಂತ ಯಾರು ಕೇಳಿದ್ ನಾನು ಕೇಳಿಲ್ಲ. ಯಾಕಂದ್ರೆ ನಾನು ಸುಮಾರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ನೋಡಿ ಕಣ್ಬಿಡ್ತಾ ಇದಾರೆ ಅವರು ಹಿಂಗಿಂಗೆ. ಏನೋ ಸಿನಿಮಾ ಮುಂಚೆ ನಮ್ ಕ್ಯಾರೆಕ್ಟರ್ ಬಗ್ಗೆ ಹೇಳಕ್ ಬಿಡಲ್ಲ, ಇದು ನೀವ್ ತಿಳ್ಕೊಬೇಕು. ನೀವ್ ಅನ್ಕೋತೀರಾ ನೀವೇನೋ ಕ್ವೆಶನ್ ಕೇಳಿ ನಾವು ದಡ್ಡಿ, ನನ್ಗೆ ಹೇಳಕ್ ಬರ್ತಾ ಇಲ್ಲ ಅಂತ. ಇಲ್ಲ, ಅಲ್ಲಿ ಕಣ್ ಬಿಡ್ತಾ ಇರ್ತಾರ ಅವರು.
ಆಬ್ವಿಯಸ್ಲಿ ನಮ್ಮನ್ನ ನೋಡಿದ್ರೆ ಕಳ್ಳರಿದ್ದಂಗೆ ಇಲ್ಲ ಸರ್. ನಮ್ಮನ್ನ ಯಾರು ಸರ್ ಒಳ್ಳೆಯವ್ರು ಮಾಡ್ತಾರೆ? ಏನೋ ಪಾಪ ಇದ್ರ ಹಿಂದಿನ ಸಿನಿಮಾ ಲಾಫಿಂಗ್ ಬುದ್ಧ ಅಂತ ಹೇಳಿ ಬಹಳ ಒಳ್ಳೆ ಪಾತ್ರ ಕೊಟ್ರು. ಇಲ್ಲ ಅಂದ್ರೆ ನಮ್ಮನ್ನ ನೋಡಿದವರೆಲ್ಲ ಕಳ್ಳರ ತರನೇ ನೋಡ್ತಾರೆ.
ಎಲ್ಲ ಸುಮಾರು ಸಿನಿಮಾಗಳಲ್ಲಿ ಪೊಲೀಸ್ ಇದ್ದೇ ಇರ್ತಾರೆ, ಪೊಲೀಸ್ ಪಾತ್ರಗಳಿರುತ್ತವೆ. ಆದ್ರೆ ಪೊಲೀಸ್ನವರದೇ ಕಥೆ ಇರುವಂತಹ ಒಂದು ಸಿನಿಮಾ ಶೇಷ. ತುಂಬಾ.
ಎಲ್ರಿಗೂ ನಮಸ್ಕಾರ. ಆ, ಶೇಷ ಪೊಲೀಸು ಬಟ್ಟೆ ಮತ್ತೆ ಕಾಣಿಸ್ತಾ ಇದೆ, ಗೊತ್ತು ನಂಗೆ. ನೀವು ಕೇಳಿದ ಪ್ರಶ್ನೆನೇ ಕೇಳ್ತೀರಿ, ಯಾಕೆ ಸರ್ ಪೊಲೀಸ್ ಬಿಟ್ಟು ಬೇರೆ ಕ್ಯಾರೆಕ್ಟರ್ ಮಾಡಲ್ಲ ಅಂತ. ಗೊತ್ತಿಲ್ಲ, ನನ್ನ ಮೀಸೆಗೋ ನನ್ನ ಹೈಟ್ ನನ್ನ ಪರ್ಸನಾಲಿಟಿ ಅದು ಬರ್ತಾ ಇರುತ್ತೆ. ಆ ಆ ಪಾತ್ರಕ್ಕೆ ತಕ್ಕಂತೆ ನ್ಯಾಯ ಒದಗಿಸಕ್ ಆದ್ರೆ ಮಾತ್ರ ಆ ಪಾತ್ರನ ಒಪ್ಕೋತೀನಿ. ಸೊ ಈ ಕತೆನ ಮೊದಲು ಬಂದು ಹೇಳಿದಾಗ ವೆರಿ ಕ್ಯೂರಿಯಸ್ ಅನಿಸ್ತು. ಅಂದ್ರೆ ಒಂದು ಸ್ಟೇಷನ್ ಸುತ್ತ ನಡೆಯುವಂತ ಒಂದು ಘಟನೆ, ಆ ಘಟನೆಗೆ ಸ್ಟೇಷನ್ ಹೇಗೆ ಸ್ಪಂದಿಸುತ್ತೆ ಅನ್ನುವಂತ ಆ, ಕತೆ. ಸೊ ಬಹಳ ಇಷ್ಟ ಆಯ್ತು. ಅಂದ್ರೆ ಸುಮಾರಷ್ಟು ಕ್ರೈಮ್ ಥ್ರಿಲ್ಲರ್ಗಳು ಅಥವಾ ಬೇರೆ ಸಬ್ಜೆಕ್ಟ್ಗಳು ಪೊಲೀಸ್ ವಿಚಾರವಾಗಿ ಬಂದಾಗ್ಲೂ ಹೊರಗಡೆ ಯಾವ್ದೋ ಒಂದು ಇನ್ಸಿಡೆಂಟ್ ಆಗಿರುತ್ತೆ, ಅದ್ರ ಮೇಲೆ ಒಂದು ಇನ್ವೆಸ್ಟಿಗೇಷನ್ ನಡೀತಾ ಇರುತ್ತೆ. ನನಗೆ ಈ ಸಿನಿಮಾ ಪ್ರಾಮಿಸಿಂಗ್ ಅನ್ಸಕ್ಕೆ ಇನ್ನೊಂದು ಕಾರಣ ಏನು ಅಂದ್ರೆ, ಇದೇ ತರದ ಸಬ್ಜೆಕ್ಟ್ ಅನ್ನ ಮುಂಚೆ ಒಂದು ಓಕೆ ಮಾಡಿದ್ವಿ ಸರ್, ಬೆಲ್ ಬಾಟಮ್ ಅಂತ. ಅದು ಸೂಪರ್ ಹಿಟ್ ಆಗಿತ್ತು. ಸೊ ಅದೇ ಕಾನ್ಫಿಡೆನ್ಸ್ ಈ ಕತೆ ಮೇಲೆ ಇದೆ, ಇದು ಚೆನ್ನಾಗ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಆ, ಯಾಕಂದ್ರೆ ಪೊಲೀಸ್ ಸ್ಟೇಷನ್ ಒಳಗಡೆ ನಡೆಯುವಂತ ಘಟನೆ, ಪೊಲೀಸ್ ಅವ್ರಗಳ ಜೊತೆನೆ ನಡೆಯುವಂತ ಘಟನೆ. ಸೊ ಅದು ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಟೀಸರ್ ಅಲ್ಲಿ ಒಂದು ಅದ್ಭುತ ಲೈನ್ ಹೇಳಿದ್ರು, ಸರ್ಕಾರಿ ಶಾಲೆ ಸರಿ ಇಲ್ಲ ಅಂದ್ರೆ ಪ್ರೈವೇಟ್ ಶಾಲೆ ಇದೆ, ಅಥವಾ ಸರ್ಕಾರಿ ಹಾಸ್ಪಿಟಲ್ ಸರಿ ಇಲ್ಲ ಅಂದ್ರೆ ಪ್ರೈವೇಟ್ ಹಾಸ್ಪಿಟಲ್ಗಳಿದೆ, ಅಂದ್ರೆ ಪೊಲೀಸ್ ಸ್ಟೇಷನ್ಗೆ ಯಾವುದೇ ಆಲ್ಟರ್ನೇಟಿವ್ ಇಲ್ಲ. ಸೊ ಪೊಲೀಸ್ ಅವ್ರು ಎಲ್ರೂ ಕೆಟ್ಟವ್ರಲ್ಲ, ಎಲ್ರೂ ಒಳ್ಳೆಯವ್ರಲ್ಲ ಅನ್ನೋದನ್ನ, ಆ, ಅಂದ್ರೆ ಕೆಲವ್ರು ಯಾರೋ ಮಾಡಿರೋ ತಪ್ಪಿಗೆ ಮಿಕ್ಕಿದ್ದವ್ರಿಗೆ ಎಲ್ರಿಗೂ ಕೆಟ್ಟ ಹೆಸರು ಬರುತ್ತೆ ಅನ್ನೋ. ಸೊ ಆ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಮಾಡಿರುವಂತ ಸಿನಿಮಾ ಇದು. ಸೊ ಒಂದ್ ಪಾಸಿಟಿವ್ ನೋಟ್ ಅಲ್ಲಿ ನಮ್ಗಳಿಗೋಸ್ಕರ ಹಗಲು ರಾತ್ರಿ ಶ್ರಮಿಸ್ತಾ ಇರುವಂತ ಪೊಲೀಸರಿಗೆ ಸಣ್ಣ ಒಂದು ಡೆಡಿಕೇಶನ್ ಕೊಡುವಂತ ಪ್ರಯತ್ನ ಈ ಸಿನಿಮಾದ ಮೂಲಕ. ಸೊ ಒಳ್ಳೇದಾಗ್ಲಿ ಡೈರೆಕ್ಟರ್ಗೆ, ಪ್ರೊಡ್ಯೂಸರ್ಗೆ, ಎಲ್ಲರಿಗೂ. ಅಂಡ್ ಇದು ಬರೀ ಕನ್ನಡದಲ್ಲಿ ಮಾತ್ರ ಈ ಚಿತ್ರ ಮೂಡ್ ಬರ್ತಾ ಇಲ್ಲ, ಆ, ಇದು ಮಲಯಾಳಂ ಅಲ್ಲಿ ಕೂಡ ಸೈಮಲ್ಟೇನಿಯಸ್ಲಿ ಶೂಟ್ ಮಾಡಿರುವಂತ ಸಿನಿಮಾ. ಅಂದ್ರೆ ಬರೀ ಕನ್ನಡದಲ್ಲಿ ಮಾತ್ರ ಶೂಟಿಂಗ್ ಮಾಡಿ ಮಲಯಾಳಂ ಡಬ್ಬಿಂಗ್ ಮಾಡಿದೀವಿ ಅಂತಲ್ಲ, ಇದು ಶೂಟ್ ಕೂಡ ಮಲಯಾಳಂ ಮಲಯಾಳಂ ಅಲ್ಲೇ ಮಾಡಿದೀವಿ. ಸೊ ಕನ್ನಡ ಮತ್ತೆ ಮಲಯಾಳಂ ಎರಡೂ ಭಾಷೆಗಳಲ್ಲಿ ಚಿತ್ರೀಕರಣ ಆಗಿದೆ. ಆ, ಇನ್ನು ಬೇರೆ ಭಾಷೆಗೆ ಡಬ್ ಆಗುತ್ತೆ. ಸೊ ಸ್ಟ್ರೈಟ್ ಆಗಿ ಮಲಯಾಳಮಲ್ಲೂ ರಿಲೀಸ್ ಆಗುತ್ತೆ, ಸ್ಟ್ರೈಟ್ ಆಗಿ ಕನ್ನಡದಲ್ಲೂ ರಿಲೀಸ್ ಆಗುತ್ತೆ. ಆ ತರದ ಒಂದು ಪ್ರಯತ್ನ. ಸೊ ಇಡೀ ಪ್ರೊಡ್ಯೂಸರ್ ವರ್ಗಕ್ಕಾಗಿರ್ಬೋದು ಅಥವಾ ನಿರ್ದೇಶಕರಿಗಾಗಿರ್ಬೋದು, ಇಡೀ ಸಿನಿಮಾ ತಂಡಕ್ಕಾಗಿರ್ಬೋದು, ಎಲ್ರಿಗೂ ಈ ಸಿನಿಮಾದ ಮೂಲಕ ಜಯ ಸಿಗ್ಲಿ ಅಂತ ಕೇಳ್ಕೊತಾ ಇದ್ದೀನಿ. Thank you, thank you so much.
ಪಾತ್ರ ಯಾವುದು ಕರಪ್ಷನ್ ಹೇಳ್ತೀರಾ ಅಥವಾ
ಆಬ್ವಿಯಸ್ಲಿ ನಮ್ಮನ್ನ ನೋಡಿದ್ರೆ ಕಳ್ಳರಿದ್ದಂಗೆ ಇಲ್ಲ ಸರ್. ನಮ್ಮನ್ನ ಯಾರು ಸರ್ ಒಳ್ಳೆಯವ್ರು ಮಾಡ್ತಾರೆ? ಏನೋ ಪಾಪ ಇದ್ರ ಹಿಂದಿನ ಸಿನಿಮಾ ಲಾಫಿಂಗ್ ಬುದ್ಧ ಅಂತ ಹೇಳಿ ಬಹಳ ಒಳ್ಳೆ ಪಾತ್ರ ಕೊಟ್ಟರು. ಇಲ್ಲ ಅಂದ್ರೆ ನಮ್ಮನ್ನ ನೋಡಿದವರೆಲ್ಲ ಕಳ್ಳರ ತರನೇ ನೋಡ್ತಾರೆ.
ಕರಪ್ಷನ್ ಸಿಗ್ತದೆ ಅಂತ ನಿಮ್ಗೆ Devaraj ಕ್ಯಾರೆಕ್ಟರ್
ಹೌದು ಹೌದು ಹೌದು.
ಹೇಗೆ ಯಾವ ರೀತಿ
ಅಂದ್ರೆ ಅದೇ ಆಗ್ಲೇ ಒಂದ್ ಒಂದ್ ಪದದಲ್ಲಿ ಹೇಳಿದೆ, ಜಾಸ್ತಿ ಹೇಳ್ತಾ ಹೋದ್ರೆ ಕತೆ ರಿವೀಲ್ ಆಗುತ್ತೆ ಅಂತ. ಅಂದ್ರೆ ಒಂದು ಒಂದು ಗುಂಪಿನ ಪೊಲೀಸ್ ಮಾಡೋ ತಪ್ಪಿಗೆ ಇಡೀ ಪೊಲೀಸ್ ಸ್ಟೇಷನ್ ಏನ್ ಅನುಭವಿಸುತ್ತೆ ಅದನ್ನ. ಸೊ ಸರ್ ಅದನ್ನ ಹೇಳುದು, ಇಲ್ಲಿ ಒಳ್ಳೆಯವ್ರು ಉಳ್ಕೊಳ್ತಾರ ಇಲ್ಲ ಕೆಟ್ಟವ್ರು ಉಳ್ಕೊತಾರ ಅನ್ನೋದು ನೋಡೋದೇ ಈ ಕಥೆಯ ಸಾರಾಂಶ. ಸೊ ಹಂಗಾಗಿ ಅದನ್ನ ಬಿಟ್ಕೊಡಕ್ ಆಗ್ತಿಲ್ಲ. ಒಂದ್ ವೇಳೆ ಏನಾದ್ರು ಹೇಳಿದ್ರೆ ಮತ್ತೆ ಸುಮ್ನೆ ಕತೆ ರಿವೀಲ್ ಆಗ್ಬಿಡುತ್ತೆ, ಏನೋ ಬೇಜಾರ್ ಮಾಡ್ಕೊಂಡ್ಬಿಡ್ತಾರೆ ಡೈರೆಕ್ಟರ್. ಖಂಡಿತ ಸರ್, ಮಲಯಾಳಂ ಕಲ್ತೆ ಮಾತಾಡಿದ್ವಿ, ಬಹಳ ಕಷ್ಟ ಆಗಿತ್ತು ಒಳ ಅಂತ ಎಲ್ಲ. ಹತ್ರನೇ ಮೂರ್ ಸಿನಿಮಾ ಆಯ್ತು ಮಲಯಾಳಂ ಅಲ್ಲಿ, ಬಟ್ ಸ್ಟಿಲ್ ಕಷ್ಟ. ಅಂದ್ರೆ ಆ ಭಾಷೆ ಕಲಿಯೋದು ಸ್ವಲ್ಪ ಕಷ್ಟ. ತಮಿಳು ತೆಲುಗುನಾರು ಸ್ವಲ್ಪ ಬೇಗ ಕಲ್ತ್ಬಿಡ್ತೀವಿ, ಹಿಂದಿ ಬೇಗ ಕಲ್ತ್ಬಿಡ್ತೀವಿ, ಮಲಯಾಳಂ ಸ್ವಲ್ಪ ನಾಲ್ಗೆ ಎಲ್ಲ.
ಶೇಷ ಉಳಿದವನು. ಇದು ಪೊಲೀಸ್ ಕತೆ, ಪೊಲೀಸ್ ಸ್ಟೇಷನ್ ನಡೆಯೋ ಕತೆ. ಒಳ್ಳೆ ಟೈಟ್ಲ್ ಇಟ್ಟಿದ್ದಾರೆ, ಶೇಷ. ಶೇಷ ಅಂದ್ರೆ ಉಳಿದವರು. ಯಾರು ಉಳಿದಿದ್ದು? ತಪ್ಪು ಮಾಡಿದವರ, ಮಾಡದೇ ಇರೋರ, ನಿರಪರಾಧಿಗಳ? ಬಹಳ ಚಿಕ್ಕದಾದ ಚೊಕ್ಕದಾದ ಒಂದು ಕಥೆ ಮಾಡಿದ್ದಾರೆ ಪ್ರದೀಪ್. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದು ನನ್ನ ಲೆಕ್ಕದಲ್ಲಿ ಒಂದು ಹದಿನೈದು ದಿವಸ ಶೂಟ್ ಅಥವಾ ಇನ್ನು ಕಡಿಮೆ. ನಮ್ಮ ಪಾತ್ರ ನಾವುಗಳೇ ಹದಿನೈದು ಇಪ್ಪತ್ತು ದಿವಸ ಶೂಟ್ ಮಾಡಿದ್ದಾರೆ. ಹೆಚ್ಚು ಕಡಿಮೆ ಒಂದೇ ಜಾಗದಲ್ಲಿ ನಡೆಯುವಂತಹ ಕಥೆನ ಸುಮಾರು ಎರಡು ಗಂಟೆಗಳ ಕಾಲ, ಎರಡು ಗಂಟೆ ಕಾಲದ ಸಿನಿಮಾ. ಸೀಟ್ ಎಡ್ಜ್ ಅಂತ ಸಿನಿಮಾ ಕೂತ್ರೆ ಕಡೆ ತನಕ ಕೂರುವಂತ ನೋಡುವಂತ ಸಿನಿಮಾ ಮಾಡಿದ್ದಾರೆ ಪ್ರದೀಪ್. ಬಹಳ ಚೆನ್ನಾಗಿ ಮಾಡಿದ್ದಾರೆ. ವಿಷುಯಲಿ ತುಂಬಾ ಚೆನ್ನಾಗಿದೆ. ಪಾತ್ರಗಳು ಪೊಲೀಸ್ ಸ್ಟೇಷನ್ ಒಂದು ಪೊಲೀಸ್ ಸ್ಟೇಷನ್ ಇರುವಂತ ಇನ್ಸ್ಪೆಕ್ಟರ್ ಅಂತ ಹಿಡಿದು ಎ ಸಿ ಪಿ ಅಂತ ಹಿಡಿದು ಕಡೆಯ ಕಾನ್ಸ್ಟೇಬಲ್ ಎಲ್ಲ ಪಾತ್ರಗಳು ಜೀವಂತ ಪಾತ್ರಗಳಿದೆ. ಪೊಲೀಸ್ ಸ್ಟೇಷನ್ ಅಂತಂದ್ರೆ ಬರೀ ಅಫಿಷಿಯಲ್ ಪೊಲೀಸ್ ಸ್ಟೇಷನ್ ಒಂದೇ ಅಲ್ಲ, ಅವ್ರ ಪರ್ಸನಲ್ ಲೈಫ್ ಅಲ್ಲಿ ಹೇಗಿರ್ತಾರೆ, ಪರ್ಸನಲ್ ಮನೆಯ ತೊಂದರೆಗಳಾದಾಗ ತೊಂದರೆಗಳಿದ್ರೂ ಹೇಗೆ ಕೆಲಸದ ವಿಚಾರದಲ್ಲಿ ಕೆಲಸ ಮಾಡ್ತಾರೆ ಅನ್ನೋದನ್ನು ತೋರಿಸಿದ್ದಾರೆ. ಬಹಳ ಚೆನ್ನಾಗಿ ತೋರಿಸಿದ್ದಾರೆ.
ಅಲ್ಲೋರ್ ಯಾಕೆ ಮುಂದೋಗ್ತೀರಾ ಆ ಥರ ಅಲ್ಲಿ ರೆಕಾರ್ಡ್ ಆಗ್ತಿರುವಾಗ?
Hello sir, ಬಹಳ ದಿವಸದಿಂದ ನಾವು ಕಾಯ್ತಾ ಇದ್ವಿ. ಈಗ ತಾನೇ ಟೀಸರ್ ರಿಲೀಸ್ ಆಗಿತ್ತು, ಮತ್ತೆ ಮತ್ತೆ ನೋಡಿದೀವಿ. ಇವತ್ತು ನೋಡಿದ್ರು ಬಹಳ ಫ್ರೆಶ್ ಆಗಿದೆ. ಅಂಡ್ ನಾನು ಹೇಳೋದು, ಪೊಲೀಸರದ್ದೇ ಒಂದು ಕಥೆ ಬಂದು ಬಹಳ ಸಮಯ ಆಗಿತ್ತು ಅಂತ. ಎಲ್ಲ ಸುಮಾರು ಸಿನಿಮಾಗಳಲ್ಲಿ ಪೊಲೀಸ್ ಇದ್ದೇ ಇರ್ತಾರೆ, ಪೊಲೀಸ್ ಪಾತ್ರಗಳಿರುತ್ತವೆ. ಆದ್ರೆ ಪೊಲೀಸ್ನವ್ರದೇ ಕಥೆ ಇರುವಂತಹ ಒಂದು ಸಿನಿಮಾ ಶೇಷ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇವತ್ತಿನ ನಾವು ನೋಡಿದಾಗ ಕಳೆದ ವರ್ಷದಲ್ಲಿ ಒಂದು ಇನ್ನೂರು, ಸುಮಾರು ಇನ್ನೂರು ಸಿನಿಮಾಗಳು ರಿಲೀಸ್ ಆಗಿದೆ ನಾವು ಕೇಳಿರೋ ಪ್ರಕಾರ, ನೋಡಿರೋ ಪ್ರಕಾರ. ಅದರಲ್ಲಿ ಬಹುತೇಕ ಚಿಕ್ಕ ಸಿನಿಮಾಗಳು, ಚಿಕ್ಕ ಸಿನಿಮಾಗಳು ಅಂತಂದ್ರೆ ನಾವು ದೊಡ್ಡ ತಾರೆ ತಾರೆಯರು ಇಲ್ಲದೆ ಇರುವಂತ ಸಿನಿಮಾಗಳ ಬಗ್ಗೆ ಹೇಳ್ತಾ ಇದ್ದೀವಿ. ಚಿಕ್ಕ ಸಿನಿಮಾಗಳು ಈಗ ದೊಡ್ಡ ಸುದ್ದಿ ಮಾಡೋ ಸಮಯ ಬಂದಿದೆ. ಚಿಕ್ಕ ಸುದ್ದಿಗಳೇ ನಮ್ಮ ಚಿತ್ರರಂಗದಲ್ಲಿ ಇವತ್ತು ಹೇಳ್ತಾ ಇದ್ರು ಏಳು ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತ. ಆಗ್ಲಿ, ಯಾಕಂದ್ರೆ ಎಲ್ರಿಗೂ ಅವಕಾಶ ಬೇಕು. ಹೊಸಬ್ರು ಸುಮಾರು ಜನ ಹೊಸ ಹುಡುಗರು ಸಿನಿಮಾ ಮಾಡ್ತಾ ಇದ್ದಾರೆ, ನಿರ್ದೇಶನ ಮಾಡ್ತಾ ಇದ್ದಾರೆ, ನಿರ್ಮಾಪಕರು ಬರ್ತಾ ಇದ್ದಾರೆ, ನಟರು ಬರ್ತಾ ಇದ್ದಾರೆ, ಎಲ್ರಿಗೂ ಒಂದು ಒಳ್ಳೆಯ ಕೆಲಸ. ಆದ್ರೆ ಚಿಕ್ಕ ಸಿನಿಮಾಗಳು ದೊಡ್ಡ ಸುದ್ದಿ ಆಗಬೇಕಾದ್ರೆ ಸುಮ್ಮನೆ ನನ್ನ ಅನುಭವದ ಎರಡು ಅಂತ ಹೇಳ್ತೀನಿ. ನಮ್ಮ ನೆಲದ, ನಮ್ಮ ಭಾಷೆ ಒಂದೇ ಅಲ್ಲ, ಭಾಷೆ ನಾವು ಕನ್ನಡ ಭಾಷೆಯ ನಮ್ಮ ನೆಲದ ಸಿನಿಮಾಗಳೇ ಆಗಬೇಕು. ಆವಾಗಲೇ ಜನಗಳನ್ನ ಸೆಳೆಯೋಕೆ ಒಂದು ಅವಕಾಶ ಸಿಗುತ್ತೆ. ಇಷ್ಟೆಲ್ಲ ಮೀಡಿಯಾ ಇದ್ರೂ ಯಾಕೆ ಜನಗಳು ನಮ್ಮ ಸಿನಿಮಾಗೆ ಬರ್ತಾ ಇಲ್ಲ ಅಂತ ಒಂದು ದೊಡ್ಡ ಎಲ್ಲ ಕಡೆ ಒಂದು ಅಭಿಪ್ರಾಯ ಇದೆ. ಅದಕ್ಕೆ ಯಾರು ಉತ್ತರ ಹೇಳಬೇಕು ಅಂತ ಗೊತ್ತಿಲ್ಲ, ನಮಗೆ ನಾವೇ ಉತ್ತರ ಕಂಡುಹಿಡ್ಕೋಬೇಕು. ನಮ್ಮ ಪತ್ರಿಕಾ ಮಿತ್ರರನ್ನು ಬಹಳಷ್ಟು ಕೇಳ್ತಾ ಇರ್ತೀನಿ, ಸುದ್ದಿಗಳು ಹಾಕ್ತೀರಾ ಈ ಪ್ರಶ್ನೆ ಕೇಳಿ. ಯಾಕೆಂದ್ರೆ ಸುಮಾರು ಸಿನಿಮಾಗಳ ಪತ್ರಿಕಾಗೋಷ್ಠಿಗೆ ಹೋಗಿ ಪ್ರೆಸ್ ಮೀಟ್ ಅಲ್ಲಿ ಎಲ್ಲ ಮಾತಾಡ್ತಲೇ ಇರ್ತೀರ, ಕೇಳ್ತಲೇ ಇರ್ತೀರ. ಖಂಡಿತ ಇದಕ್ಕೊಂದು ನಾವು ಉತ್ತರ ಕಂಡು ಹಿಡ್ಕೊಳ್ಳೋದೇ ಇದ್ರೆ, ಅಂದ್ರೆ ಉತ್ತರ ಅಂತಂದ್ರೆ ಅದಕ್ಕೆ ಬೇಸಿಕ್ ಏನು ಅಂತಂದ್ರೆ ಸಿನಿಮಾ ಚೆನ್ನಾಗಿರ್ಬೇಕು. ಚಿಕ್ಕದಾದ ಚೊಕ್ಕದಾದ ಸಿನಿಮಾ ಫಸ್ಟ್ ಸಿನಿಮಾ ಚೆನ್ನಾಗಿರ್ಬೇಕು, ಆಮೇಲೆ ಖಂಡಿತ ಜನ ಬರ್ತಾರೆ. ಯಾಕಂದ್ರೆ ಹಿಂದೆ ಹೋಲಿಸಿದ್ರೆ ಈ ಮೀಡಿಯಾಗಳ, ಇಷ್ಟು ಮೀಡಿಯಾಗಳು, ಎಲೆಕ್ಟ್ರಾನಿಕ್ ಮೀಡಿಯಾಗಳು ಇಲ್ಲದೆ ಇರೋ ಸಮಯದಲ್ಲಿ ಸುಮಾರು ಸಿನಿಮಾಗಳು ಮಾಡ್ತಿದ್ರು. ಆವಾಗ ನನಗೆ ಗೊತ್ತಿದ್ದಾಗೆ ಸಿನಿಮಾಗಳು ಮಾಡಿ ಸಿನಿಮಾನ ರಿಲೀಸ್ ಮಾಡ್ತಾ ಇದ್ರು. ಈಗಿನ ಹಾಗೆ ಸಿನಿಮಾಗೆ ಬನ್ನಿ ಅಂತ ಯಾರು ಕೇಳಿದ್ ನಾನು ಕೇಳಿಲ್ಲ. ಯಾಕಂದ್ರೆ ನಾನು ಸುಮಾರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಸಿನಿಮಾ ಬನ್ನಿ, ನಮ್ಮ ಕನ್ನಡ ಸಿನಿಮಾ ನೋಡಿ ಅಂತ ಯಾರು ಹೇಳಿ ಕೇಳೇ ಇಲ್ಲ. ಯಾಕಂದ್ರೆ ನಾವು ಮಾಡಿದ್ರೆ ಸಿನಿಮಾ ಮಾಡ್ತಾ ಇದ್ರು, ರಿಲೀಸ್ ಮಾಡ್ತಾ ಇದ್ರು, ಜನ ಬಂದು ನೋಡ್ತಾ ಇದ್ರು, ಹಂಡ್ರೆಡ್ ಡೇಸ್ ನೋಡ್ತಾ ಇದ್ರು, ಸಿಲ್ವರ್ ಜೂಬ್ಲಿ, ಗೋಲ್ಡನ್ ಜೂಬ್ಲಿ ಒಂದೊಂದು ವರ್ಷಗಳ ಕಾಲ ನಡೀತಾ ಇತ್ತು. ಬಟ್ ಇವತ್ತು ಇಷ್ಟೆಲ್ಲ ಮೀಡಿಯಾ ಇದ್ರು, ಪ್ರಚಾರಗಳು ಮಾಡ್ತಲೇ ಇದೀವಿ. ಆದ್ರೂ ದಯವಿಟ್ಟು ನಮ್ಮ ಸಿನಿಮಾ ಬಂದು ನೋಡಿ ಅನ್ನೋದು ಮಾತ್ರ ನಿಲ್ಸಿದ್ದ. ಸೊ ಒಂದೇ ಒಂದು ನಮ್ಮ ಕಿರಿಯ ನಿರ್ದೇಶಕರಿಗೆ, ಈಗಿನ ಪೀಳಿಗೆ ನಿರ್ದೇಶಕರಿಗೆ ಹೇಳೋದು ಅಂತ ಹೇಳಿದ್ರೆ, ದಯವಿಟ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ಫಸ್ಟ್ ಮಾಡೋಣ, ನಿಧಾನ ಆದ್ರೂ ಪರವಾಗಿಲ್ಲ ಮಾಡಿ ಒಳ್ಳೆ ಸಿನಿಮಾಗಳು ಮಾಡಿದ್ರೆ ಖಂಡಿತ ಜನ ನಮ್ಮ ಕನ್ನಡ ಚಿತ್ರಗಳನ್ನ ಪ್ರೋತ್ಸಾಹಿಸ್ತಾರೆ. ಆಗ್ಲಿ, ಎನಿವೆ ಇದೊಂದು ಹೇಳ್ಬೇಕು ಅಂತ ಅನ್ಸ್ತು, ಒಂದು ವೇದಿಕೆ ಕೊಟ್ಟರು, ಹಾಗಾಗಿ ಹೇಳ್ಬೇಕು ಅಂತ ಅನ್ಸ್ತು. ಶೇಷ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪ್ರದೀಪ್ ಅರಸೀಕೆರೆ ಬಹಳ ಕಷ್ಟಪಟ್ಟು ಮಾಡಿದ್ದಾರೆ. ಅವರು ನಮ್ಮನ್ನ ಬೆಂಬಿಡದೆ ಫೋನ್ಗಳು ಮಾಡ್ಕೊಂಡೇ ಇರ್ತಾರೆ, ನಾವು ಕೇಳಿದೀವಿ.
ನಾನು ಈ ಕಾರ್ ಕಲ್ತೆ ಅಣ್ಣ, ಓಡಿಸ್ಕೊಂಡ್ ಬಂದೆ ನಿಧಾನಕ್ಕೆ, ಅದಕ್ಕೆ ಸಾರಿ, ದಯವಿಟ್ಟು ಕ್ಷಮಿಸಿ. ಅಷ್ಟರಲ್ಲಿ ಇವರೆಲ್ಲ ಮಾತಾಡಿ ಬೇಡಿ.
ಸಾರಿ ಕೇಳ್ಬೇಡಮ್ಮ, ಸಾರಿ
ಕ್ಷಮಿಸಿ ಅಂತ ಹೇಳ್ತಾ ಇದ್ದೀನಿ.
ಇನ್ನೊಂದ್ಸತಿ ಹೇಳು.
ಎಲ್ಲರೂ ನೋಡ್ತಾ ಇದ್ದಾರೆ. ದಯವಿಟ್ಟು ಕ್ಷಮೆ ಇರ್ಲಿ, ಇದು ಮೊದಲನೇ ಸಲ ನಾನು ಇಷ್ಟು ಲೇಟಾಗಿ. ಹೌದು, ಅವಾಗ ಯಾವತ್ತಾರು ಅಪ್ರಿಶಿಯೇಟ್ ಮಾಡಿದೀರ, ಇಷ್ಟು ಬೇಗ ಬಂದಿದ್ಯಲ್ಲಮ್ಮ, ಫಸ್ಟ್ ನೀನೇ ಬಂದಿದ್ಯಲ್ಲಮ್ಮ ಅಂತ? ಇಲ್ಲ, ನನ್ ರೀಸನ್ ಹೇಳಿದ್ರೆ ಆಯ್ತು, ಅದನ್ನ ಬಿಡಿ. ಶೇಷ ಸಿನಿಮಾ ಬಗ್ಗೆ ಮಾತಾಡೋಣ ಈಗ. ಆ ರಿಲೀಸ್ ಆಗ್ತಾ ಇದೆ, ತುಂಬಾ ಖುಷಿ ಇದೆ. ಅದೇನೋ ಮದ್ವೆ ಆದ್ಮೇಲೆ ಎಲ್ಲಾ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ ಹಿಂಗೆ ಅಂತ ಮುಂಚೆನೆ ಗೊತ್ತಿದ್ರೆ ನಾನು ಮುಂಚೆನೆ ಮದ್ವೆ ಆಗಿರ್ತಾ ಇದ್ದೆ. ಆ ಇವತ್ತಿಂದ ಪ್ರಮೋಷನ್ ಸ್ಟಾರ್ಟ್. ಸೊ ಇನ್ಮೇಲೆ ಅವಾಗವಾಗ ನಾವು ಸಿಗ್ತಾ ಇರ್ತೀವಿ. ಆ, ಇನ್ನ ಹೆಚ್ಚು ಸಿನಿಮಾ ಬಗ್ಗೆ ಮಾತಾಡೋಣ. ತುಂಬಾ ಖುಷಿ ಇದೆ, ಡೈರೆಕ್ಟರ್ ಮುಖದಲ್ಲಿ ನಗು ಕಾಣಿಸ್ತಾ ಇದೆ, ಸೊ ಎಲ್ಲ ಪಾಸಿಟಿವ್ ಆಗಿ ಕಾಣಿಸ್ತಾ ಇದೆ. ಇಷ್ಟೆಲ್ಲ ಹೊರಡ್ತೀನಿ. Thank you, bye.
ಈಗ
ಯಾರೂ ಫೋನ್ ಮಾಡಿಲ್ಲ, ಒನ್ ಆಫ್ the producers ಇಲ್ಲೇ ಫ್ರಂಟ್ ಅಲ್ಲಿ ಕೂತಿದ್ದಾರೆ, ಕೇಳಿ.
ಹೇಗೆ ನಿಮ್ಮ ಪಾತ್ರ?
ಸರ್, ನಾನು ಪೊಲೀಸ್ ಮಾಡಿದೀನಿ ಸರ್. ಇವಾಗ ಕೇಳಿದ್ರೆ ನಿಮ್ಗೆ ಹಾ ಕಾಣುತ್ತೆ, ಇವಾಗ ಕೇಳಿದ್ರೆ ನಿಮ್ಗೆ ನಗು ಬರ್ಬೋದು,
ಕರೆಕ್ಟ್ ಪೊಲೀಸಾ ಅಥವಾ ದೇವಜನ?
ಅದ್ ಹೇಳ್ಬೋದಾ? ಅಲ್ಲಿ ನೋಡಿ ಕಣ್ಬಿಡ್ತಾ ಇದಾರೆ ಅವರು ಹಿಂಗಿಂಗೆ. ಏನೋ ಸಿನಿಮಾ ಮುಂಚೆ ನಮ್ ಕ್ಯಾರೆಕ್ಟರ್ ಬಗ್ಗೆ ಹೇಳಕ್ ಬಿಡಲ್ಲ, ಇದು ನೀವ್ ತಿಳ್ಕೊಬೇಕು, ನೀವ್ ಅನ್ಕೋತೀರಾ ನೀವೇನೋ ಕ್ವೆಶನ್ ಕೇಳಿ ನಾವು ದಡ್ಡಿ, ನನ್ಗೆ ಹೇಳಕ್ ಬರ್ತಾ ಇಲ್ಲ ಅಂತ. ಇಲ್ಲ, ಅಲ್ಲಿ ಕಣ್ ಬಿಡ್ತಾ ಇರ್ತಾರ ಅವ್ರು. ಅದಕ್ಕೆ ಸರ್ ನಾ ಸ್ವಲ್ಪ ಬ್ಯಾಲೆನ್ಸ್ ಇದೆ, ಅದಕ್ಕೆ ಅವ್ರ ಫೇವರ್ ನಾನು.
ಮಲಯಾಳಂ.
ಬಿಡ್ಲಿಲ್ಲ ಇವ್ರು ಡಬ್ ಮಾಡೋದು. ನಾನು ಹೇಳ್ದೆ, ನಾನು ಮಲಯಾಳಂ எனக்கு അറിയും, ഞാൻ ಡಬ್ ചെയ്യും. ಅವ್ರು ಕೇಳಿದ್ರು, ಕನ್ನಡ ತರ ಮಾತಾಡ್ತೀಯ. Thank you, thank you.
ಚೆನ್ನಾಗಿ ಮಲಯಾಳಂ ಕಲ್ತಿದ್ರು.
ಆ ಫುಲ್ ಗಟ್ಟು ಹೊಡೆದಿದ್ದೀನಿ. ಹಾ, ಕೇಳಿ, ಇವಾಗ ಸ್ಟೇಜ್ ಮೇಲೆ ನೆಕ್ಸ್ಟ್ ಬರ್ತಾರಲ್ಲ, ಅವ್ರಿಗೆಲ್ಲ ಕ್ವೆಶನ್ಸ್ ಕೇಳಿ. ನಾನು ಫುಲ್ಲು ಒಳ್ಳೆ, ನಾನು ಎಕ್ಸಾಮ್ಗೂ ಇಷ್ಟು ಓದಿರ್ಲಿಲ್ಲ, ನಾನು ಅಷ್ಟು ನೀಟಾಗಿ ಪಡ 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 ಅಂತ ಡೈಲಾಗ್
ಸಿನಿಮಾದಲ್ಲಿ ಯಾವ್ದಾದ್ರು ಡೈಲಾಗ್
ಮಲಯಾಳಂ ಆಡಿಯನ್ಸ್. ಅದು ಏನಿದೆ, ನಾನು ಸ್ಟಾರ್ಟಿಂಗ್ ആറ് പറഞ്ഞ സ്റ്റേഷനിലേക്ക് വിളിച്ചു വരുത്തിയത് നാട്ടിൽ മാന്യമര്യാദയ്ക്ക് ജീവിക്കുന്ന ആളുകളെ സ്റ്റേഷനിലേക്ക് വിളിച്ചു വരികയെന്ന് അറിയില്ല. ಇದು ಕೇಳಕ್ಕೆ ಕನ್ನಡ ತರ ಇರ್ಬೋದು, ಬಟ್ ಡಬ್ಬಿಂಗ್ ಮಾಡಿದ್ರೆ ಸಿಂಕ್ ಆನ್ ಪಾಯಿಂಟ್. ತುಂಬಾ ತುಂಬಾ ದಿನ ಆಗಿದೆ ಸರ್, ಇಷ್ಟ ನೆನ್ಪಿಟ್ಟು ನೀವು ಯಾರಿಗೂ ಮಲಯಾಳಂ ಗೊತ್ತಿಲ್ಲ, ನಾನು ಎಸ್ಕೇಪ್ ಆದೆ ಸದ್ಯ. Thank you, thank you.